ಮದುವೆ ಮಂತ್ರ ಅವ್ರ ಬಾಯಾಗ ಹೇಳ್ಸೋಣ.
Hanumantha, ಈಗ ತಾಳಿ ಕಟ್ಟೋ ಸಮಯ. ಮಕ್ಕಳು ಮುಚ್ಕೊಂಡು ತಾಳಿ ಕಟ್ಟು.
ಅಲ್ಲ ಅಲ್ಲ ಅಲ್ಲ, ಇದು ತಾಳಿ ಕಟ್ಟೋ ಸಮಯ, ಸೂಕ್ತ ಕಾರಣ ಕೊಡು.
ಇನ್ನೊಂದು ವಿಷಯ, ಆ, ಇದ್ರ ಮೂಲಕ ನಾವು ಹೇಳ್ತಾ ಇರೋದು, ನಾನು ಫಸ್ಟ್ ಟೈಮ್ ಆಕ್ಚುಲಿ ಇಂಥ ದೊಡ್ಡ ಪ್ರೆಸ್ ಮೀಟ್ ಅಲ್ಲಿ ಕೂತ್ ಕೂರ್ತಾ ಇರೋದು ಆಕ್ಚುಲಿ.
ಮದುವೆ ಮಂತ್ರ ಅವ್ರ ಬಾಯಾಗ ಹೇಳ್ಸೋಣ.
Hanumantha, ಈಗ ತಾಳಿ ಕಟ್ಟೋ ಸಮಯ. ಮಕ್ಕಳು ಮುಚ್ಕೊಂಡು ತಾಳಿ ಕಟ್ಟು.
ಅಲ್ಲ ಅಲ್ಲ ಅಲ್ಲ, ಇದು ತಾಳಿ ಕಟ್ಟೋ ಸಮಯ, ಸೂಕ್ತ ಕಾರಣ ಕೊಡು.
ಇನ್ನೊಂದು ವಿಷಯ, ಆ, ಇದ್ರ ಮೂಲಕ ನಾವು ಹೇಳ್ತಾ ಇರೋದು, ನಾನು ಫಸ್ಟ್ ಟೈಮ್ ಆಕ್ಚುಲಿ ಇಂಥ ದೊಡ್ಡ ಪ್ರೆಸ್ ಮೀಟ್ ಅಲ್ಲಿ ಕೂತ್ ಕೂರ್ತಾ ಇರೋದು ಆಕ್ಚುಲಿ.
ಮದುವೆ ಮಂತ್ರ ಅವ್ರ ಬಾಯಾಗ ಹೇಳ್ಸೋಣ.
Hanumantha, ಈಗ ತಾಳಿ ಕಟ್ಟೋ ಸಮಯ. ಮಕ್ಕಳು ಮುಚ್ಕೊಂಡು ತಾಳಿ ಕಟ್ಟು.
ಅಲ್ಲ ಅಲ್ಲ ಅಲ್ಲ, ಇದು ತಾಳಿ ಕಟ್ಟೋ ಸಮಯ, ಸೂಕ್ತ ಕಾರಣ ಕೊಡು.
ಇನ್ನೊಂದು ವಿಷಯ, ಆ, ಇದ್ರ ಮೂಲಕ ನಾವು ಹೇಳ್ತಾ ಇರೋದು, ನಾನು ಫಸ್ಟ್ ಟೈಮ್ ಆಕ್ಚುಲಿ ಇಂಥ ದೊಡ್ಡ ಪ್ರೆಸ್ ಮೀಟ್ ಅಲ್ಲಿ ಕೂತ್ ಕೂರ್ತಾ ಇರೋದು ಆಕ್ಚುಲಿ.